Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ರಾಮಾಚಾರಿ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ರಾಮಾಚಾರಿ ಹಾಗೆ charu ಇಬ್ಬರು ಕೂತ್ಕೊಂಡಿರ್ತಾರೆ. ಕೂತ್ಕೊಂಡಿರ್ಬೇಕಾದ್ರೆ ಈ ಕಡೆ ರಾಮಾಚಾರಿ ದಾಳಿಂಬೆ ಹಣ್ಣನ್ನ ತಂದುಬಿಟ್ಟು ಎಲ್ಲ ಸುಲ್ದಿ ಕೊಡ್ತಾ ಇರ್ತಾನೆ ಚಾರುಗೆ. ಈ ಕಡೆ ಚಾರುಗೆ, charu ಮೇಡಮ್ ನೀವು ದಾಳಿಂಬೆ ಹಣ್ಣನ್ನ ಸುಲಿದು ಕೊಡ್ತೀನಿ, ಎಲ್ಲ ತಿಂದ್ಬಿಡಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ಈ ಕಡೆ charu, ಬೇಡ ramachari, ನನಗೆ ತಿನ್ನೋದಕ್ಕಾಗಲ್ಲ, ಈಗ ತಾನೇ ಹೊಟ್ಟೆ ತುಂಬ ಊಟ ಮಾಡಿದ್ದೀನಿ, ಮತ್ತೆ ಈ ಹಣ್ಣು ತಿನ್ನು ಅಂತ ಹೇಳ್ತಿದೀಯಲ್ಲ ಅಂತ ಹೇಳಿ ಹೇಳ್ತಾಳೆ. ಆಗ ramachari, ತಿನ್ನಬೇಕು ಮೇಡಮ್, ತಿನ್ನಲಿಲ್ಲ ಅಂದರೆ ನಮ್ಮ ಮಗು ಆರೋಗ್ಯವಾಗಿ ಬೆಳೆಯಲೇಬೇಕು, ಇಲ್ಲಾಂದರೆ ನೀವು ಚೆನ್ನಾಗಿ ತಿನ್ನಲಿಲ್ಲ ಅಂದರೆ ನಮ್ಮ ಮಗು ಹೇಗೆ ಆರೋಗ್ಯವಾಗಿ ಬೆಳೆಯೋಕ್ಕೆ ಸಾಧ್ಯ ಅಂತ ಹೇಳಿ ramachari ಕೇಳ್ತಾನೆ. ಇಲ್ಲ ramachari, ನಾನು ಹೊಟ್ಟೆ ತುಂಬ ಊಟ ಮಾಡಿದ್ದೀನಲ್ಲ ಸಾಕು ಅಂತ ಹೇಳಿ ಹೇಳ್ತಾಳೆ. ಇಲ್ಲ ಮೇಡಮ್, ನೀವು ತಿನ್ನಲೇಬೇಕು ಅಂತ ಹೇಳಿ ramachari ಹಠ ಮಾಡ್ತಾ ಇರ್ತಾನೆ. ಈ ಕಡೆ charu, ಸರಿ ramachari ತಿಂತೀನಿ ಕೊಡು ಅಂತ ಹೇಳಿ ಹೇಳ್ತಾಳೆ. ಹಾಗೆ ಈ ಕಡೆ ಮುರಾರಿ ಬರ್ತಾನೆ. ಬಂದಿದ ತಕ್ಷಣವೇ ರಾಮಾಚಾರಿ ಚಾರುನ ನೋಡಿಬಿಟ್ಟು ತುಂಬಾ ಖುಷಿಯಾಗಿರೋದನ್ನು ನೋಡಿ ಮುರಾರಿಗೆ ತುಂಬಾ ಖುಷಿಯಾಗುತ್ತೆ. ಮುರಾರಿ ಯಾವಾಗಲೂ ನೀವು ಇದೇ ಥರ ಖುಷಿ ಖುಷಿಯಾಗಿರಿ ಅಂತ ಹೇಳಿ ಮಾತಾಡ್ತಾ ಇರ್ತಾನೆ. ಹಾಗೆ ಈ ಕಡೆ charu ಮುರಾರಿ ಬಂದಿದ ತಕ್ಷಣವೇ, ಮುರಾರಿ ಬಂದ್ಯಾ, ಊಟ ಮಾಡಿದ್ಯಾ ಅಂತ ಹೇಳಿ ಕೇಳ್ತಾಳೆ. ಹೌದು ಅಂತ ಹೇಳಿದಾಗ ಮುರಾರಿ ಅಲ್ಲೇ ನಿಂತ್ಕೊತಾನೆ. ಈ ಕಡೆ ರಾಮಾಚಾರಿ ಏನೋ ತರೋದಕ್ಕೆ ಅಂತ ಹೇಳಿ ಒಳಗಡೆ ಎದ್ದೋಗ್ತಾನೆ. ಆಗ charu, ಕೊಡು ramachari, ನಾನು ದಾಳಿಂಬೆನ ತಿಂತೀನಿ, ನೀನು ಹೋಗಿ ತರೋಗು ಅಂತ ಹೇಳಿ ಹೇಳ್ತಾಳೆ. ಸರಿ ಮೇಡಮ್, ನೀವು ತಿಂತಾ ಇರಿ, ನಾನು ಹೋಗಿ ತರ್ತೀನಿ ಅಂತ ಹೇಳಿ ಎದ್ದೋಗ್ತಾನೆ. ಅಷ್ಟರಲ್ಲಿ ಮುರಾರಿಗೆ charu, ಮುರಾರಿ ನಾನೇ ತಿಂದಿದ್ದೀನಿ ಅಂತ ಹೇಳ್ತೀನಿ, ರಾಮಾಚಾರಿ ಬರೋ ಅಷ್ಟರಲ್ಲಿ ನೀನು ತಿಂದ್ಕೊಬಿಡು ಅಂತ ಹೇಳಿ ಹೇಳ್ತಾಳೆ. ಆಗ ಮುರಾರಿ ಇಸ್ಕೊಂಡು ತಿಂತಾನೆ. ಅಷ್ಟೊತ್ತಿಗೆ ರಾಮಾಚಾರಿ ಹಿಂದೆ ಓಡ್ಬಂದು, ಏ ಕಳ್ಳ, ಇಡೀ ಗೋಡಂಬಿ ದ್ರಾಕ್ಷಿ ಎಲ್ಲ ನೀನೇ ಖಾಲಿ ಮಾಡಿರೋದು ನನಗೆ ಗೊತ್ತು ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಮಾನ್ಯತಾ ಒಂದು ಪ್ಲಾನ್ ಮಾಡಿಕೊಂಡು ಜೈಶಂಕರ್ಗೆ ಆಗಲ್ಲ, ದುಶ್ಮನ್ ಅವನು, ಅವನನ್ನು ಕರೆಸಿರ್ತಾಳೆ. ಅವನನ್ನು ಕರೆಸಿದ ತಕ್ಷಣವೇ ಜೇಕೆಗೆ ಮತ್ತು ರುಕ್ಕುಗೆ ತುಂಬಾ ಕನ್ಫ್ಯೂಸ್ ಆಗುತ್ತೆ. ಇದೇನಪ್ಪ ಇದು, ಈ ಏನೋ ಕರೆದಿದ್ದಾರಲ್ಲ, ಇವನನ್ನು ಯಾಕೆ ಕರೆಸಿದ್ದಾರೆ ಇವರು ಅಂತ ಹೇಳಿ ನಿಂತ್ಕೊತಾರೆ ಯೋಚನೆ ಮಾಡ್ತಾ. ಆಗ ಅವನು ಹಿಂದಿಲಿ ಮಾತಾಡ್ತಾ ಇರ್ತಾನೆ. ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿ ಕೂರಿಸ್ತಾನೆ. ಈ ಕಡೆ ಜೇಕೆ ಹಾಗೆ ರುಕ್ಕುಗೆ ತುಂಬಾ ಅನುಮಾನ ಬರುತ್ತೆ. ಮಾನ್ಯತಾ ಇದ್ದವಳು ನಮ್ದು ಇಡೀ ಆಸ್ತಿ ಎಲ್ಲ ಮಣ್ಪಾಲಾಗಬೇಕು, ಏನೂ ಇರಬಾರ್ದು, ಆ ಥರ ಮಾಡಿ, ಆ ಥರ ಮಾಡಿದ್ರೆ ಬುದ್ಧಿ ಕಲಿಯೋದು ಅಂತ ಹೇಳಿ ಪ್ಲ್ಯಾನ್ನ ಮಾಡ್ತಾ ಇರ್ತಾಳೆ. ಹಾಗೆ ಈ ಡೀಲ್ಗೆ ನೀವು ಒಪ್ಕೊತೀರಾ ಅಂತ ಹೇಳಿ ಕೇಳಿದಾಗ, ಹೌದು ಒಪ್ಕೊತೀನಿ, ಅದಕ್ಕೋಸ್ಕರನೇ ನಾನು ಬಂದಿರೋದು ಅಂತ ಹೇಳಿ ಹೇಳ್ತಾನೆ. ಈ ಕಡೆ ಇವನು ಇದೇನಪ್ಪ ಇದು, ಅವ್ರ ಮನೆ ಆಸ್ತಿನೇ ಎಲ್ಲ ಎಲ್ಲ ಇದು ಮಾಡಬೇಕು ಅಂತ ಹೇಳ್ತಿದ್ದಾರಲ್ಲ ಇವರು ಅಂತ ಹೇಳಿ ಜೆಕೆಗೆ ಎಲ್ಲ ಅನುಮಾನ ಬರುತ್ತೆ. ಈ ಕಡೆ ramachari ಮನೆಗೆ ಒಂದು ಹೆಂಗ್ಸು ಬರುತ್ತೆ ಕೂಗ್ಕೊಂಡು, ಜಾನಕಿ ಅಮ್ಮವರೇ ಜಾನಕಿ ಅಮ್ಮವರೇ ಅಂತ. ಈ ಕಡೆ charu ಬಂದುಬಿಟ್ಟು, ಏನು ಆಂಟಿ ಈ ಯಾರು ಬೇಕು, ಅತ್ತೆ ಇಲ್ಲ ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿ ಹೇಳ್ತಾಳೆ. ಹೌದೇನಮ್ಮ, ನಂದು ಸೊಸೆ ಶ್ರೀಮಂತ ಇತ್ತು ಅಂತ ಹೇಳಿ ಹೇಳ್ತಾಳೆ. ಆಗ charu ಬನ್ನಿ ಆಂಟಿ ಕೂತ್ಕೊಳ್ಳಿ ಅಂತ ಹೇಳಿ ಹೇಳಿದಾಗ, ಇಲ್ಲ ಕಣಮ್ಮ ಕೂತ್ಕೊಳ್ಳಲ್ಲ, ಜಾನಕಿಯನ್ನ ಕರೆಯೋದಕ್ಕೆ ಅಂತ ಹೇಳಿ ಬಂದೆ, ನೀನು ನಿಮ್ಮ ತವ್ರ ಮನೆಗೆ ಹೋಗಲ್ವೇನಮ್ಮ ಶ್ರೀಮಂತ ಮುಗಿಸ್ಕೊಂಡು ಅಂತ ಹೇಳಿ ಅವಳು ಕೇಳ್ತಾಳೆ. ಆಗ ಪಾಪ charuಗೆ ತುಂಬಾ ಬೇಜಾರಾಗುತ್ತೆ. ಬೇಜಾರಾಗ್ಬಿಟ್ಟು ಹಾಗೆ ಅಳ್ತಾ ನಿಂತ್ಕೊತಾಳೆ. ಈ ಕಡೆ ramachari ಬಂದ್ಬಿಟ್ಟು, ಯಾಕೆ ಮೇಡಮ್ ಅಳ್ತಾ ಇದ್ದೀರಾ, ಸುಮ್ಮನೆ ಇರಿ ನೀವು ಅಂತ ಹೇಳಿ ಹೇಳ್ತಾನೆ. ನೀವು ಯಾಕೆ ಯೋಚನೆ ಮಾಡ್ತೀರಾ, ನಿಮ್ಮನ್ನು ತುಂಬ ಚೆನ್ನಾಗಿ ನೋಡ್ಕೊಳೋ ಜವಾಬ್ದಾರಿ ನಂದು ಅಂತ ಹೇಳಿ ಸಮಾಧಾನ ಮಾಡ್ತಾನೆ. ಈ ಕಡೆ ಮಾನ್ಯತಾ ಅವನಿಗೆ ಡೀಲೆಲ್ಲ ಕೊಟ್ಟಿರ್ತಾಳೆ. ಅವನು ಅದಕ್ಕೆ ನಾನು ಯಾವುದೇ ಕಾರಣಕ್ಕೂ ನೀವು ಹೇಳಿದ ಮಾತನ್ನ ತಪ್ಪಿಸೋಲ್ಲ ಅಂತ ಹೇಳಿ ಮಾತು ಕೊಡ್ತಾನೆ. ಹಾಗೆ ನಾನು ಈ ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನಿನ್ನ ಗಂಡಂದು ನನಗೆ ಪಾಸ್ವರ್ಡು ಹಾಗೆ ಇಮೇಲ್ ID ಎಲ್ಲ ನನಗೆ ಕೊಡಬೇಕು, ಹಾಗಿದ್ರೆ ಮಾತ್ರ ನಿಮ್ಮದು ಆಸ್ತಿ ಎಲ್ಲ ನಾನು ಇದು ಮಾಡೋಕ್ಕೆ ಸಾಧ್ಯ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ಮಾನ್ಯತಾ ಅದನ್ನೆಲ್ಲ ಕೊಟ್ಟರೆ ನೀವು ನನಗೆ ಮೋಸ ಮಾಡಲ್ಲ ಅನ್ನೋದೇನು ಗ್ಯಾರಂಟಿ ಅಂತ ಹೇಳಿದಾಗ, ನಾನೇಕೆ ಮೋಸ ಮಾಡಲಿ, ನಾನು ನೀವು ಹೇಳಿದ ಕೆಲಸ ಎಲ್ಲ ಮಾಡೇ ಮಾಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ರುಕ್ಕುಗೆ ತುಂಬಾ ಖುಷಿ ಆಗ್ತಿರುತ್ತೆ. ಹಾಗೆ ಈ ಕಡೆ charu ಪಾಪ ಹೊರಗಡೆ ಜಗಲಿ ಮೇಲೆ ಯೋಚನೆ ಮಾಡಿಕೊಂಡು ಕೂತಿರ್ತಾಳೆ, ಅಳ್ತಾನೆ ಕೂತಿರ್ತಾಳೆ. ಅಲ್ಲಿಗೆ ramachari ಬಂದ್ಬಿಟ್ಟು, ಯಾಕೆ ಮೇಡಮ್ ಅಳ್ತಾ ಇದ್ದೀರಾ, ಇನ್ನೂ ನೀವು ಅದನ್ನೇ ಯೋಚನೆ ಮಾಡ್ತಾ ಕೂತಿದ್ದೀರಾ, ಸುಮ್ಮನೆ ಇರಿ ಮೇಡಮ್ ಅಂತ ಹೇಳಿ ಹೇಳ್ತಾನೆ. ಹಾಗೆ ಸಮಾಧಾನ ಮಾಡಬೇಕಾದ್ರೆ, ಅದಲ್ಲ ramachari, ನಮ್ಮಮ್ಮ ನನ್ನನ್ನು ಅಷ್ಟು ಸಿಟ್ಟಾಗಿ ಬೆಳೆಸಿದ್ಲು, ಆ ಥರ ಬುದ್ಧಿ ಕಲಿಸಿದ್ರು, ಅದಕ್ಕೆ ನನ್ನ ಹೊಟ್ಟೆಲಿರೋ ಮಗುಗೆ ನಮ್ಮಮ್ಮನ ಥರ ಬುದ್ಧಿ ಬಂದರೆ ಏನು ಮಾಡೋದು ramachari ಅಂತ ಹೇಳಿ ramachari ಕೈಲೇ charu ಹೇಳ್ತಾಳೆ. ಅಲ್ಲಿಗೆ ಮುರಾರಿ ಬಂದುಬಿಟ್ಟು, ಆ ಥರ ಎಲ್ಲ ಆಗಲ್ಲ, ಸುಮ್ಮನೆ ಇರಿ ಮೇಡಮ್ ಅಂತ ಹೇಳಿ ಹೇಳ್ತಾನೆ. ಹಾಗೆ ಮಗು ramachari ಥರ ತುಂಬಾ ಬುದ್ಧಿವಂತ ಮಗು ಆಗುತ್ತೆ, ಹಾಗೆ ನಿಮ್ಮ ಥರನೇ ಮುದ್ದು ಮುದ್ದಾಗಿ ಹುಟ್ಟುತ್ತೆ ಅಂತ ಹೇಳಿ ಮುರಾರಿ ಹೇಳ್ತಾನೆ. ಈ ಕಡೆ ramachari ಒಳಗಡೆ ಕರ್ಕೊಂಡು ಬಂದಿದ್ದ ತಕ್ಷಣವೇ ಮ್ಯೂಸಿಕ್ ಹಾಕ್ಬಿಟ್ಟು charu ಮೇಡಮ್ಗೆ ಖುಷಿ ಆಗೋ ಥರ ಡ್ಯಾನ್ಸ್ನ ಮಾಡಿ ತೋರಿಸ್ತಾನೆ. ಹಾಗೆ ಇಬ್ಬರು ಕೂಡ ತುಂಬಾ ಖುಷಿಯಿಂದ ಡ್ಯಾನ್ಸ್ ಮಾಡಿಕೊಂಡು ಇರ್ತಾರೆ. ಹಾಗೆ ಒಂದು ಕನಸು ಕಾಣ್ತಾರೆ. ತುಂಬಾ ಒಂದು 2-3 ತಿಂಗಳ ಹಿಂದೆ ಶ್ರೀಮಂತ ಆಗಿದ್ದು charuಗೆ ಇಷ್ಟಪಟ್ಟು ಎಲ್ಲ ಕೊಟ್ಟಿರೋದನ್ನು ತಿನ್ನಿಸೋದನ್ನೆಲ್ಲ ಕನಸು ಕಾಣ್ತಾ ಇರ್ತಾರೆ. ಈ ಕಡೆ ಇವನು ಡೀಲರ್ಸ್ಗೆ ಎಲ್ಲ ID ಎಲ್ಲ ಕೊಟ್ಟಿದ್ದಾದಮೇಲೆ ಅವನು ಕೂಡ ಯೋಚನೆ ಮಾಡಿಕೊಂಡು ಪ್ಲ್ಯಾನೆಲ್ಲ ರೆಡಿ ಮಾಡಿರ್ತಾನೆ. ಈ ಕಡೆ charu ramachari ಇಬ್ಬರೂ ಕೂಡ ಯಾವಾಗಲೂ ಇದೇ ಥರ ಖುಷಿಯಾಗಿರಬೇಕು ಮೇಡಮ್, ನಿಮಗೆ ಇವಾಗ 4 ತಿಂಗಳು ಕಂಪ್ಲೀಟ್ ಆಗಿದೆ ಅಂತ ಹೇಳಿ ಕ್ಯಾಲೆಂಡ್ರನ್ನ ಚೇಂಜ್ ಮಾಡ್ತಾ ಇರ್ತಾನೆ. ಹಾಗೆ ಈ ಕಡೆ ಜೇಕಿಗೆ ತುಂಬಾ ಅನುಮಾನ ಬರುತ್ತೆ, ಮಾನ್ಯತಾ ಏನೋ ಪ್ಲ್ಯಾನ್ ಮಾಡ್ತಿದ್ದಾಳೆ, ಇಲ್ಲಾಂದರೆ ಈ ಥರ ಕೂರೋಕ್ಕೆ ಸಾಧ್ಯನೇ ಇಲ್ಲ, ಅದರಲ್ಲೂ ಮನೆ ಆಸ್ತಿನೇ ಎಲ್ಲ ಹಾಳು ಮಾಡಬೇಕು ಅಂತ ಹೇಳಿ ಅವ್ರ ಡೀಲರ್ಗೆ ಡೀಲ್ ಕೊಟ್ಟಿದ್ದಾಳಲ್ಲ ಅಂತ ಹೇಳಿ ಈ ಕಡೆ ಜೆಕೆ ಎಲ್ಲ ಯೋಚನೆ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗಾಗಲೇ charuಗೆ 4 ತಿಂಗಳು ಕಂಪ್ಲೀಟ್ ಆಗಿರುತ್ತೆ. charu ತುಂಬಾ ಖುಷಿಯಿಂದ ಇರ್ತಾಳೆ, ಇಷ್ಟು ಬೇಗ 4 ತಿಂಗಳು ಕಂಪ್ಲೀಟ್ ಆಯ್ತಲ್ಲ ಅಂತ ಹೇಳಿ. ಹಾಗೆ ಚೇರ್ ಮೇಲೆ ಕೂತ್ಕೊಂಡು ಬೇಕಾದರೆ ಈ ಕಡೆ ramachari ಹಾಗೆ ಮುರಾರಿ ಬರ್ತಾರೆ. ಮೇಡಮ್ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಕೇಳ್ತಾರೆ. ಹೌದು ramachari, ಎಷ್ಟು ಬೇಗ 4 ತಿಂಗಳು ತುಂಬಿಡ್ತು ಅಲ್ವಾ ಅಂತ ಹೇಳಿ charu ಹೇಳಿದಾಗ, ಹೌದು ಮೇಡಮ್ ಅಂತ ಹೇಳಿ ramachari ಹೇಳ್ತಾನೆ. ಯಾವಾಗಲೂ ಇದೇ ಥರ ಖುಷಿಯಾಗಿರಿ ಮೇಡಮ್ ಅಂತ ಹೇಳಿ ramachari ಹೇಳ್ತಾನೆ. ಈ ಕಡೆ ಮಾನ್ಯತಾ ಇನ್ನೊಂದು ಸ್ವಲ್ಪ ದಿನ ಎಲ್ಲ ಕ್ಲೋಸ್ ಆಗುತ್ತೆ, ನಮ್ಮ ಆಸ್ತಿ ಒಂದು ಬಿಡಿಗಾಸು ಇರಲ್ಲ ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇರ್ತಾಳೆ. ಹಾಗೆ ಇವತ್ತಿನ ಸಂಚಿಕೆ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. Thank you for watching.